ಅವ್ರ ತಾಕತ್ತಿದ್ರೆ ಕಪಾಳ ಮೋಕ್ಷ ಒಬ್ಬೇ ಒಬ್ಬ ಯುವ ಮೋರ್ಚಾ ಕಾರ್ಯಕರ್ತರಿಗೆ, ಒಬ್ಬೇ ಒಬ್ಬ ಯುವಕರಿಗೆ ಅವ್ರು ಮಾಡಲಿ, ಆಮೇಲೆ ಏನಾಗುತ್ತೆ ಅಂತ ನಾವು ನೋಡ್ತೀರಿ. ಇವ್ರಿಗೆ ಹೇಳೋದಕ್ಕೆ ಬೇರೆ ಏನೂ ಇಲ್ಲ, ಅದನ್ನು ಸುಳ್ಳು ರೀತಿ ಬಿಂಬಿಸೋಕೆ ಹೋಗಿ ಅವರೇ ತಗ್ಲಾಕೊಳ್ತಾ ಇದ್ದಾರೆ. ಈ ರೀತಿ ಹೇಳಿಕೆಗಳು ಸರಿಯಲ್ಲ. ಮೋದಿ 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 ಅಂತ 10 ಸಲ ಅಲ್ಲ 1000 ಸಲ ಕೂಗ್ತೀರಿ. ಭಾರತೀಯ ಜನತಾ ಪಾರ್ಟಿ ಕೋಲಾರ ಜಿಲ್ಲಾ ಯುವ ಮೋರ್ಚಾ ವತಿಯಿಂದ ರಾಜ್ಯ ಸರ್ಕಾರದ ಸಚಿವರೊಬ್ಬರು, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಚಿವರು ಶಿವರಾಜ್ ತಂಗಡಗಿ, ನಮ್ಮ ನರೇಂದ್ರ ಮೋದಿಜಿಯವರು, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅದೇನಂತಂದರೆ, ಮೋದಿ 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 ಅಂತ ಕರೆದ್ರೆ ಕರೆದವ್ರಿಗೆ ಕಪಾಳ ಮೋಕ್ಷ ಮಾಡಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಒಬ್ಬ ಸಚಿವರಾಗಿ ಅವರು, ಕರ್ನಾಟಕ ರಾಜ್ಯದ ಒಬ್ಬ ಸಚಿವರಾಗಿ ಒಬ್ಬ ಪ್ರಧಾನಮಂತ್ರಿಯವ್ರ ಬಗ್ಗೆ ಮೋದಿ ಮೋದಿ ಅಂತ ಕರೆದ್ರೆ ಹೇಳಿಕೆ ಕೊಡ್ತಾ, ಕಪಾಳ ಮೋಕ್ಷ ಮಾಡಿರಿ ಅಂತ ಹೇಳಿಕೆ ಕೊಡ್ತಾರಂದರೆ ಅವರು ಯಾವ ರೀತಿ ಜವಾಬ್ದಾರಿಯುತವಾಗಿದ್ದಾರೆ. ಅವರು ಈ ಸಚಿವ ಸ್ಥಾನಕ್ಕೆ ಲಾಯಕ್ಕಾದವರಲ್ಲ. ಒಬ್ಬ ಸಚಿವ ಸ್ಥಾನದಲ್ಲಿ ಇದ್ಕೊಂಡು ಪ್ರಧಾನಮಂತ್ರಿ ಅವ್ರ ಬಗ್ಗೆ ಅವರು ಭಾಳಷ್ಟು ವರ್ಚಸ್ಸನ್ನು ಬೆಳೆಸ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಹಲವಾರು ಯೋಜನೆಗಳು ತಗೊಂಬಂದಿದ್ದಾರೆ. ಯುವಕರಿಗೆ ಮುದ್ರಾ ಯೋಜನೆ ಆಗಿರ್ಬೋದು, ಭಾಳಷ್ಟು ಯೋಜನೆಗಳು ತಗೊಂಬಂದಿದ್ದಾರೆ. ಇವತ್ತು ಆನ್ಲೈನಲ್ಲಿ ಇವತ್ತು ಒಂದು ಲೋನ್ಗೆ, ಎಜುಕೇಷನ್ ಲೋನ್ಗೆ ಅಪ್ಲೈ ಮಾಡಬೇಕಂದ್ರೆ ಮುಂಚೆ ಬ್ಯಾಂಕ್ಗಳಿಗೆ ಹೋಗ್ಬೇಕಾಗಿತ್ತು ಯುವಕರು. ಈಗ ಫೋನಲ್ಲಿ ಆನ್ಲೈನಲ್ಲಿ ಅಪ್ಲೈ ಮಾಡಿದ್ರೆ ಬ್ಯಾಂಕವರೇ ಅವ್ರಿಗೆ ಫೋನ್ ಮಾಡಿ ಲೋನ್ ಕೊಡ್ತಾರೆ. ಆ ರೀತಿಯ ಒಂದು ಸಿಸ್ಟಮ್ ಅಂತ ತಂದುಕೊಟ್ಟಿದ್ದಾರೆ. ಇವತ್ತು ಮೇಕ್ ಇನ್ ಇಂಡಿಯಾ ಇರ್ಬೋದು, ಹಲವಾರು ಯೋಜನೆಗಳನ್ನ ದೇಶದಲ್ಲಿ ರೈತರಿಗೆ ಫಸಲ್ ಬಿಮಾ ಯೋಜನೆಯಿಂದ ಹಲವಾರು ಯೋಜನೆಗಳನ್ನ ತಗೊಂಬಂದಿರುವಂತಹ ನರೇಂದ್ರ ಮೋದಿಯವ್ರ ಬಗ್ಗೆ ಜನರಿಗೆ ವಿಶ್ವಾಸ ಇದೆ, ಬೆಂಬಲ ಇದೆ. ಎಲೆಕ್ಷನ್ನು ಹತ್ರ ಬರ್ತಾ ಇರೋದ್ರಿಂದ ಅವ್ರಿಗೆ ಗೊತ್ತಾಗಿದೆ, ನಮ್ಮದೇನು ಈಗ ವರ್ಚಸ್ಸಿಲ್ಲ, ನಮ್ಮದು ಕಾಂಗ್ರೆಸ್ದು ರಾಜ್ಯದಲ್ಲಿ ಏನು ಬೇಳೆ ಬೇಯಲ್ಲ ಅಂತ ಈಗ ಅವ್ರಿಗೂ ಅರ್ಥ ಆಗಿದೆ. ಅರ್ಥ ಆಗಿರೋದ್ರಿಂದ ಈ ರೀತಿ ಹೇಳಿಕೆ ಕೊಟ್ಟರೆ ಅವರು ಏನೋ ಸ್ವಲ್ಪ ಜನಗಳ ಮುಂದೆ ಒಂದು ಇದು ತೊಗೊಬೋದು ಅಂತ ಅನ್ನೋ ಉದ್ದೇಶದಿಂದ ತೊಗೊಂಡಿದ್ದಾರೆ. ಬಟ್ ಅದು ಏನು ಜನಗಳಿಗೆ ಎಲ್ಲರೂ ನೋಡ್ತಾ ಇರ್ತಾರೆ. ಒಬ್ಬ ಸಚಿವರಾಗಿ ಈ ರೀತಿ ಹೇಳ್ಕೊಂಡು ಕೊಡ್ತಾ ಇದ್ದಾರೆ ಅಂದರೆ ಜನನೂ ಅರ್ಥ ಮಾಡ್ಕೊಳ್ತಾರೆ, ನರೇಂದ್ರ ಮೋದಿ ಅವ್ರು ಏನು ಮಾಡಿದ್ದಾರೆ, ಇವ್ರು ಏನು ಮಾಡಿದ್ದಾರೆ ಅಂತ. ಯುವಕರಿಗೆ ನರೇಂದ್ರ ಮೋದಿ ಅವ್ರು ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರಲ್ವ. ಈಗ ಅವ್ರದ್ದೇ ಗೌರ್ಮೆಂಟ್ ಇದೆ, ರಾಜ್ಯ ಸರ್ಕಾರದ ಅವರೇ ಗೌರ್ಮೆಂಟ್ ಇದೆ. ಸರ್ಕಾರ ಬಂದಾಗಿಂದ ಎಷ್ಟು ಉದ್ಯೋಗ ಕೊಟ್ಟಿದ್ದಾರೆ ಅವರು, ಏನು ಅಭಿವೃದ್ಧಿ ತೊಗೊಂಬಂದಿದ್ದಾರೆ. ಆಯ್ತು, ನಮ್ಮ ಕೋಲಾರ ಜಿಲ್ಲೆಗೆ ಯಾವ ರೀತಿ, ನಮ್ಮ ಕೋಲಾರ ಜಿಲ್ಲೆಗೆ ಒಂದೇ ಒಂದು ಸಚಿವರ ಸ್ಥಾನ, ಇಷ್ಟು ಜನ MLAಗಳು ಗೆದ್ದಿದ್ರು ಸಹ, ಕೋಲಾರದಲ್ಲಿ ಕಾಂಗ್ರೆಸ್ ಶಾಸಕರು ಗೆದ್ದಿದ್ರು ಸಹ ಒಂದೇ ಒಂದು ಸಚಿವರ ಸ್ಥಾನ ಕೊಟ್ಟಿಲ್ಲ. ಯಾವುದೇ ರೀತಿ ಕೋಲಾರದಲ್ಲಿರುವಂಥವ್ರಿಗೆ ಸ್ಥಾನಮಾನಗಳು ಕೊಟ್ಟಿಲ್ಲ. KC valley ಇವತ್ತು ಬೆಂಗಳೂರಿನಲ್ಲಿ ಹರಿತಾ ಇರುವಂತಹ ಮೋರಿ ನೀರನ್ನ ನಮ್ಮ ಜಿಲ್ಲೆಗೆ ಹರಿಸಿದ್ದಾರೆ. ಅದು ಸಹ ಸರಿಯಾಗಿ ಪ್ಯೂರಿಫಿಕೇಷನ್ ಆಗ್ತಾ ಇಲ್ಲ. ಆ ಕೆಲಸ ಇವ್ರು ಮಾಡಿದಾರಾ? ಯಾವ್ದಾದ್ರು ಸಚಿವರು ಕೇಳಿದಾರಾ? ಬರೀ ಈ ರೀತಿ ಉಡಾಫೆ ಹೇಳಿಕೆಗಳನ್ನ ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಇದು ಸರಿಯಲ್ಲ. ಇವತ್ತು ನರೇಂದ್ರ ಮೋದಿಜಿಯವರು ಯುವಕರಿಗೆ ಎಷ್ಟು ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇವತ್ತು ಮುದ್ರಾ ಯೋಜನೆಯಿಂದ ಒಬ್ಬ ಲೋನ್ ತಗೊಂಡು ಒಂದು ಫ್ಯಾಕ್ಟ್ರಿ ಓಪನ್ ಮಾಡಿದ್ದಾನಂದರೆ ಅವನ ಆ ಫ್ಯಾಕ್ಟ್ರಿಯಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ನಿರ್ಮಾಣ ಕೊಟ್ಟಿದ್ದಾನೆ. ಇವ್ರಿಗೆ ಹೇಳೋದಕ್ಕೆ ಬೇರೆ ಏನೂ ಇಲ್ಲ, ಅದನ್ನು ಸುಳ್ಳು ರೀತಿ ಬಿಂಬಿಸೋಕೆ ಹೋಗಿ ಅವರೇ ತಗ್ಲಾಕೊಳ್ತಾ ಇದ್ದಾರೆ. ಈ ರೀತಿ ಹೇಳಿಕೆಗಳು ಸರಿಯಲ್ಲ. ಮೋದಿ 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 ಅಂತ 10 ಸಲ ಅಲ್ಲ 1000 ಸಲ ಕೂಗ್ತೀರಿ. ಅವ್ರ ತಾಕತ್ತಿದ್ರೆ ಕಪಾಳ ಮೋಕ್ಷ ಒಬ್ಬೇ ಒಬ್ಬ ಯುವ ಮೋರ್ಚಾ ಕಾರ್ಯಕರ್ತರಿಗೆ, ಒಬ್ಬೇ ಒಬ್ಬ ಯುವಕರಿಗೆ ಅವ್ರು ಮಾಡಲಿ, ಆಮೇಲೆ ಏನಾಗುತ್ತೆ ಅಂತ ನಾವು ನೋಡ್ತೀರಿ.